ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡಲು ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಆಗ್ರಹ. ನಡೆದಾಡುವ ದೇವರು, ತ್ರಿವಿಧ ದಾಸೋಹಿ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಬೇಕು ಅಂತ ಕೂಡ್ಲಿಗಿ ಕ್ಷೇತ್ರದ ಶಾಸಕರು ಆದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ. ಜನವರಿ 21ರಂದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಮದಕರಿ ವೃತ್ತದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ದಾಸೋಹ ದಿನ ಹಾಗೂ ಶ್ರೀಗಳ ಸ್ಮರಣೋತ್ತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಾಗತಿಕ ಮಾದರಿ ಸಿದ್ಧಗಂಗಾ ಶ್ರೀಗಳ ಅನ್ನ, ಅಕ್ಷರ ಹಾಗೂ ಜ್ಞಾನದಾಸೋಹ ಕೇವಲ ನಾಡಿಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಅವರ ಸಾಮಾಜಿಕ ಕಳಕಳಿ ಪ್ರತಿಯೊಬ್ಬರಿಗೂ ಕೂಡ ಆದರ್ಶಪ್ರಾಯ. ಶ್ರೀಗಳಿಗೆ ಮರಣೋತ್ತರ ಭಾರತ ರತ್ನ ಗೌರವ ನೀಡುವಂತೆ ಈ ಹಿಂದೆಯೇ ಹಲವು ಬಾರಿ ಪತ್ರವನ್ನು ಕೂಡ ಬರೆಯಲಾಗಿದೆ. ಶೀಘ್ರದಲ್ಲೇ ತಾವು ಕೂಡ ವೈಯಕ್ತಿಕವಾಗಿ ಮತ್ತೊಮ್ಮೆ ಭಾರತ ಸರ್ಕಾರಕ್ಕೆ ಮನವಿ ಸಲ್ಲಿಸುವುದಾಗಿ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಕಾಯಕವೇ ಕೈಲಾಸ ತತ್ವದಂತೆ 7 ದಶಕಗಳ ಕಾಲ ಜಾತ್ಯತೀತವಾಗಿ ಬಡ ಮಕ್ಕಳಿಗೆ ಶ್ರೀಗಳು ಆಶ್ರಯ ನೀಡಿದ್ದಾರೆ. ಸಿದ್ಧಗಂಗಾ ಎಂದು ಹೆಸರಿಟ್ಟ ಮಾಜಿ ಅಧ್ಯಕ್ಷ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ ಅವರು ಶ್ರೀಗಳ ಮೇಲಿನ ತಮ್ಮ ಅಪಾರ ಭಕ್ತಿಯನ್ನು ಹಂಚಿಕೊಂಡಿದ್ದಾರೆ. ಶ್ರೀಗಳ ಅಗಲಿಕೆಯ ದಿನ ನಮ್ಮ ಇಡೀ ಕುಟುಂಬ ಕಣ್ಣೀರಿಟ್ಟಿತ್ತು. ಅವರ ಮೇಲಿನ ಗೌರವದಿಂದಾಗಿ ಅಂದಿನಿಂದ ನಾನು ನನ್ನ ಮಡದಿ ಗೀತಾ ಅವರನ್ನ ಪ್ರೀತಿಯಿಂದ ಸಿದ್ಧಗಂಗಾ ಎಂದೇ ಕರೀತಾ ಇದ್ದೇನೆ. ಅವರ ಹೆಸರಿನಲ್ಲೇ ಶ್ರೀಗಳ ಸೇವೆಯನ್ನ ಸದಾ ಸ್ಮರಿಸುವ ಸೌಭಾಗ್ಯ ನಮಗೆ ಸಿಕ್ಕಿದೆ ಅಂತ ಭಾವುಕರಾಗಿದ್ದಾರೆ.
ಕಾರ್ಯಕ್ರಮ ಪದೇ ಪದೇ ಇಂಥ ಕಾರ್ಯಕ್ರಮಗಳು ಮಾಡ್ಲಿಕ್ಕಪ್ಪ ಅಂದ್ರೆ ಸ್ವಲ್ಪ ಕಷ್ಟ, ಕಷ್ಟ ಏನಲ್ಲ, ಆದ್ರೂ ಕೂಡ ನಾವೇ
ಮಾಡ್ಬೋದು. ನಮ್ಮ ಸೈನಿಕರ ಮಿತ್ರರಾಗಿರ್ಬೋದು, ಹಾಗೆ ನಮ್ಮ ಎಲ್ಲ ಬಂಧುಗಳೇನಿದೆ, ನೌಕರ ಸಂಘದ ವೆಂಕಟೇಶ್ ಅವರು ಎಲ್ಲರೂ ಬಂದು ಏನು ಸೇರಿ ಈ ಒಂದು ನಮ್ಮ
ಈ ಒಂದು ಒಳ್ಳೇದಾಗ್ಲಿ, ಈ ಸ್ವಾಮಿಯ ಸ್ಮರಣೆ ಎಲ್ಲರಿಗೂ ಸಿಗಲಿ. ಇಂಥ ಸ್ವಾಮಿಗಳ ಅದರಲ್ಲಿ ಒಂದು ಪೈಸಾ ಆದ್ರೂ ಕೂಡ ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕಾಗಿದೆ ಅಂತ ಒಂದು ನಾವೆಲ್ಲರೂ ಅಳವಡಿಸ್ಕೊಂಡು ಇಂಥ ಸ್ಮರಣೆಯನ್ನ ನೆನೆಸ್ತಕ್ಕಂಥ ಕಾರ್ಯ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಮಾತಾಡೋಕೆ ಅವಕಾಶ ಕೊಡೋ ತಮ್ಮೆಲ್ಲರಿಗೂ ವಂದಿಸಿ.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಸುನಿಲ್ ಗೌಡ, ಕಾರ್ಯದರ್ಶಿ ಜಿಎಸ್ ಗಿರೀಶ್, ಜಿಲ್ಲಾ ನಿರ್ದೇಶಕ ಬಡವಿಕಲ್ಲು ನಾಗರಾಜು ಸೇರಿ ಅನೇಕ ಮುಖಂಡರು, ಮಹಿಳಾ ಪ್ರತಿನಿಧಿಗಳು ಹಾಗೂ ನೂರಾರು ಸಾರ್ವಜನಿಕರು ಭಾಗವಹಿಸಿದ್ರು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ಅನ್ನ ದಾಸೋಹ ಕೂಡ ಏರ್ಪಡಿಸಲಾಗಿತ್ತು. ವಿಜಿ ಋಷಭೇಂದ್ರ, ಕೂಡ್ಲಿಗಿ, Rashtra Kranti News.